ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. Pisces ಮೀನರಾಶಿಯವರಿಗೆ ಈ ವರ್ಷದಲ್ಲಿ ಏನು ಬರ್ತಾ ಇರುವಂಥದ್ದು, ಯಾವ ಬದಲಾವಣೆಗಳು ಆಗ್ತಾ ಇರುವಂಥದ್ದು, ಮತ್ತು ಯಾವ ದೇವರ ಪ್ರಾರ್ಥನೆಯಿಂದ ನಿಮಗೆ ಹೆಚ್ಚಿನ ಒಂದು ಲಾಭಗಳು ಸಿಗುತ್ತೆ ಅಂತಲೂ ನೋಡೋಣ. ಮತ್ತು ಯಾವ ದೇವರ, ಸಾರಿ, ಏಂಜಲ್ಸ್ ಕಡೆಯಿಂದ ಏನು ಗೈಡೆನ್ಸ್ ಇದೆ ಅಂತಲೂ ಕೂಡ ನೋಡೋಣ. ಮೊದಲನೇದಾಗಿ ಯಾವ ದೇವರ ಮೀನರಾಶಿಯವರಿಗೆ 2025 ಯಾವ ದೇವರ ಪ್ರಾರ್ಥನೆಯಿಂದ ಹೆಚ್ಚಿನ ಲಾಭ ಇದೆ ಅಂತ ನೋಡೋಣ. Thank you. Varaha ಸ್ವಾಮಿಗಳ ಒಂದು ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ ಮತ್ತು ಮಹಾದೇವರ ಆಶೀರ್ವಾದ ಕೂಡ ಇದೆ, ವಾಮನ ದೇವರ ಆಶೀರ್ವಾದ ಕೂಡ ಇರುತ್ತೆ. ನಿಮ್ಮ ಲೈಫಿನಲ್ಲಿ ಆಗಿರ್ಬೋದು, ಭೂಮಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಮನೆ ಕಟ್ಟೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಮತ್ತು ನಿಮಗೆ ಆಗಿರುವಂಥ ಸಮಸ್ಯೆಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ತುಂಬ ತುಂಬ ವಿಚಾರವಾಗಿ ಅಂದರೆ ಫ್ಯಾಮಿಲಿ ವಿಚಾರವಾಗಿ, ಪಾರ್ಟ್ನರ್ ವಿಚಾರವಾಗಿ, ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ನಿಮ್ಮ ಲವ್ ಲೈಫ್ ಆಗಿರ್ಬೋದು, ತುಂಬ ಸಫರ್ ಮಾಡ್ತಾ ಇದ್ದೀರಾ ಕೆಲವರು ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ನಿಮ್ಮ ಪಾರ್ಟ್ನರ್ ಆಗಿರ್ಬೋದು, ಕೆಲವರಿಗೆ ಇಲ್ಲಿ ಈ ದೇವರ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದಲ್ಲಿ ಈ ವರ್ಷದಲ್ಲಿ ನಿಮಗೆ ಒಳ್ಳೆ ಪಾರ್ಟ್ನರ್ ಬರೋದ್ರಲ್ಲಿ ಇದ್ದರೆ, ಯಾರೆಲ್ಲ ಸಮಸ್ಯೆಗಳಿದ್ದಾರೆ, ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ಲವರ್ಸ್ ಇರ್ಬೋದು, ಒಂದು ಸೋಲ್ಮೇಟ್ ಇರ್ಬೋದು, ಯಾರೇ ಇದ್ರೂ ಕೂಡ ನಿಮ್ಮ ಪರ್ಸನ್ ನಿಮ್ಮಿಂದ ದೂರ ಇದ್ದರೆ, ಒಳ್ಳೆ ಕೆಲವ್ರಿಗೆ ಮದುವೆ ಆಗಿಲ್ಲದೆ ಇರೋವಂಥವ್ರು ಇದ್ದರೆ ಅವ್ರಿಗೆ ಒಳ್ಳೆ ಪಾರ್ಟ್ನರ್ ಬರೋದ್ರಲ್ಲಿ ಇದ್ದಾರೆ. ಮತ್ತು ಯಾರ್ಯಾರು ದೂರ ಇದ್ದರೆ ಅವ್ರಿಗೆ ರೀಯೂನಿಯನ್ ಕನೆಕ್ಟ್ ಆಗೋದ್ರಲ್ಲಿ ಇದೆ. ಅಂದರೆ ನಿಮ್ಮ ಪರ್ಸನ್ ನಿಮ್ಮ ಜೀವನಕ್ಕೆ ವಾಪಸ್ ರಿಟರ್ನ್ ಆಗೋದ್ರಲ್ಲಿ ಇದ್ದಾರೆ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಇಂದಿಷ್ಟು ಅವತಾರಗಳು ಯಾಕೆ ಬರುತ್ತೆ ಅಂದರೆ ಅವರವರ ಕರ್ಮಗಳಿಗೆ ಅನುಸಾರವಾಗಿ ಒಂದಿಷ್ಟು ಸಮಸ್ಯೆಗಳು ಬರುತ್ತೆ. ಅದೆಲ್ಲವೂ ಕೂಡ ಬಗೆಹರಿದ ನಂತರ ಅವರ ಜೀವನಕ್ಕೆ ಎಲ್ಲವೂ ಕೂಡ ಎಂಡ್ ಆಗುತ್ತೆ. ಅಲ್ಲಿವರೆಗೂ ಒಂದು ಸ್ವಲ್ಪ ವೆಯ್ಟ್ ಮಾಡಬೇಕಾಗಿದೆ. ಆ ವೆಯ್ಟ್ ಮಾಡಿದ ನಂತರ ನಿಮ್ಮ ಸಮಸ್ಯೆಗಳಿಗೆ ಮುಕ್ತಿಯನ್ನು ಸಿಗುತ್ತೆ. ಮತ್ತು ಮನೆ ಕೂಡ ಕಟ್ತೀರಾ, ಭೂಮಿ ತಗೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ತುಂಬ ಸ್ಟ್ರಾಂಗ್ ಆಗಿ ನಿಲ್ತೀರಾ. ಈ ವರ್ಷದಲ್ಲಿ ಒಂದು ಸ್ಟ್ರಾಂಗ್ನೆಸ್ ನಿಮಗೆ ಕಾಣಿಸ್ತಾ ಇರುವಂಥದ್ದು. ಒಂದು ಓನ್ ಅಂದರೆ ನಿಮ್ಮ ಡಿಸೈಡ್ಗಳನ್ನ ನೀವು ನಿಮ್ಮ ಬಗ್ಗೆ ನೀವು ಡಿಸೈಡ್ ಮಾಡುವಂಥದ್ದು, ನಿಮ್ಮ ಬಗ್ಗೆ ನೀವು ಜಾಸ್ತಿ ಯೋಚನೆಗಳನ್ನು ಮಾಡುವಂಥದ್ದು, ನಿಮ್ಮ ಬಗ್ಗೆ ಕ್ಲಿಯರ್ ಆಗಿ ಇರುವಂಥದ್ದು. ಮತ್ತು ನೀವು ಬಂದಿರುವಂಥದ್ದು ಕೆಲವರು ಇಲ್ಲಿ ಬಂದಿರುವಂಥದ್ದು ನೀವು ಒಂದು ಇಲ್ಲಿ ಏನಂತ ಅಂದರೆ ಒಂದು ಭೂಮಿಯ ಋಣ ಇರ್ಬೋದು, ಒಂದು ಇನ್ನೊಂದು ನಿಮ್ಮ ಪರ್ಸನ್, ನಿಮ್ಮ ವ್ಯಕ್ತಿ, ನಿಮ್ಮ ಹಸ್ಬೆಂಡ್ಗೋಸ್ಕರ ನೀವು ಈ ಜನ್ಮದಲ್ಲಿ ಎಂಟ್ರಿನ ಕೊಟ್ಟಿರ್ಬೋದು. ಮತ್ತು ಇನ್ನೂ ಒಂದು ಎಷ್ಟೋ ಒಂದು ಸಮಸ್ಯೆಗಳಿಗೆ ಮುಕ್ತಿ ಕೊಡಿಸ್ಲಿಕ್ಕೆ ನೀವು ಬಂದಿರುವಂಥ ವ್ಯಕ್ತಿಗಳು ಆಗಿರ್ತೀರ. ಹಾಗಾಗಿ ಯಾವ ಸಮಸ್ಯೆ ಮೇಯ್ನ್ ಇದೆ ಆ ಸಮಸ್ಯೆಗಳಿಗೆ ನೀವು ಇಲ್ಲಿ ಸಂಪೂರ್ಣವಾಗಿ ಪೂರ್ಣವಾಗಿ ಅದನ್ನು ಬಗೆಹರಿಸಿದ ನಂತರನೂ ಕೂಡ ನೀವು ಆ ಮಹಾದೇವನ ಪಾದನ ಸೇರೋದಕ್ಕೆ ಸಾಧ್ಯ. ಹಂಗಾಗಿ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಗಳಿಗೆ ಗಮನ ಕೊಡದೆ ನಿಮಗೆ ಬಂದಿರುವಂಥ ಒಂದು ಸ್ಪಿರಿಚುವಲಿ ಆಗಿರ್ಬೋದು, ಆಧ್ಯಾತ್ಮಿಕ ಕಡೆ ಇರ್ಬೋದು, ಹಸ್ಬೆಂಡ್ ಆ್ಯಂಡ್ ವೈಫ್ ಇರ್ಬೋದು, ಏನೇ ಸಮಸ್ಯೆಗಳಿದ್ರೂ ಕೂಡ, ಮತ್ತು ಲವರ್ಸ್ ಇರ್ಬೋದು, ಯಾವ ಸಮಸ್ಯೆ, ಭೂಮಿ ವಿಚಾರ, ಏನೇ ವಿಚಾರ, ಶತ್ರುಗಳ ವಿಚಾರವಾಗಿ ಏನೇ ಇದ್ರೂ ಕೂಡ ಅದನ್ನು ಬಗೆಹರಿಸೋವರೆಗೂ ಕೂಡ ನೀವು ಒಂದಿಷ್ಟು ತಾಳ್ಮೆಗಳನ್ನು ತಗೊಳ್ಬೇಕಾಗಿರುವಂಥದ್ದು, ಒಂದು ಎಷ್ಟು ಒಳ್ಳೆ ಡಿಸೈಡನ್ನು ಮಾಡಬೇಕಾಗಿರುವಂಥದ್ದು, ಒಂದು ಒಳ್ಳೆ ರೀತಿಯಲ್ಲಿ ಯೋಚನೆ ಮಾಡಬೇಕಾಗಿರುವಂಥದ್ದು, ಅದೆಲ್ಲವೂ ಕೂಡ ಸರಿ ಹೋಗೋವರೆಗೂ ವೆಯ್ಟ್ ಮಾಡಬೇಕಾಗಿರುವಂಥದ್ದು. ಈ ವರ್ಷದಲ್ಲಿ ಅದೆಲ್ಲವೂ ಕೂಡ ಕ್ಲಿಯರ್ ಆಗೋದ್ರಲ್ಲಿ ಇದೆ, ಕ್ಲಿಯರ್ ಕೂಡ ಆಗುತ್ತೆ. ಒಂದಿಷ್ಟು ತಾಳ್ಮೆಯಿಂದ ಇರಿ, ಎಲ್ಲನೂ ಕೂಡ ಶತ್ರು ಸಂಹಾರಗಳು ಆಗುತ್ತೆ, ಶತ್ರು ಸಂಹಾರ ಆಗುತ್ತೆ. ಯಾರೆಲ್ಲ ನಿಮಗೆ ತೊಂದರೆ ಮಾಡಿದರು, ನಿಮ್ಮ ಹಸ್ಬೆಂಡ್ಗೆ ತೊಂದರೆ ಮಾಡಿದರು, ಮತ್ತು ನಿಮ್ಮ ಮದುವೆ ವಿಚಾರ, ಪ್ರೀತಿ ವಿಚಾರ, ಕೋರ್ಟ್ ಕಚೇರಿ ವಿಚಾರದಲ್ಲಿ ಎಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ರಿ ಬೇರೆಯವರಿಂದ, ಅದೆಲ್ಲವೂ ಕೂಡ ಎಂಡ್ ಆಗೋದ್ರಲ್ಲಿ ಇದೆ. ನೀವು ಸೇಫಾಗಿ ಇರ್ತೀರಾ, ನಿಮ್ಮ ಪರ್ಸನ್ ಕೂಡ, ನಿಮ್ಮ ಪಾರ್ಟ್ನರ್ ಕೂಡ ಸೇಫಾಗಿ ಇರ್ತಾರೆ ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಮೀನರಾಶಿಯವರಿಗೆ ಈ ವರ್ಷ 2025ರಲ್ಲಿ ಏನು ಬರ್ತಾ ಇರುವಂಥದ್ದು ನೋಡೋಣ. 2025 ಮೀನರಾಶಿಯವರಿಗೆ ಏನು ಬರ್ತಾ ಇದೆ? ತುಂಬ ಕಾರ್ಡ್ಸ್ ಬಂದಿದೆ. ತುಂಬ ಪ್ರಶ್ನೆಗಳನ್ನು ನೀವು ಇಟ್ಕೊಂಡಿರುವಂಥವ್ರು ಆಗಿರ್ತೀರಾ. ಫೈನಾನ್ಷಿಯಲಿ ತುಂಬ ದುಡ್ಡು ಮಾಡೋದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಈ ವರ್ಷದಲ್ಲಿ. ನೀವು ತುಂಬ ದುಡ್ಡಿನ ಕಡೆ ಹೆಚ್ಚಿನ ಗಮನ ಇರುತ್ತೆ. ತುಂಬ ಕಷ್ಟಪಡ್ತೀರ ದುಡ್ಡುಗೋಸ್ಕರ, ಅದಕ್ಕೆ ಚೆನ್ನಾಗಿ ವರ್ಕ್ ಆಗುತ್ತೆ, ಮತ್ತು ಚೆನ್ನಾಗಿ ದುಡ್ಡು ಕೂಡ ಬರುವಂಥದ್ದು, ಸ್ಯಾಲ್ರಿ ಚೆನ್ನಾಗಿ ಬರುವಂಥದ್ದು. ನೀವೆಷ್ಟು ಕಷ್ಟಪಡ್ತೀರ ಅದಕ್ಕೆ ತಕ್ಕ ಪ್ರತಿಫಲಗಳು ಈ ವರ್ಷದಲ್ಲಿ ಸಿಗುತ್ತೆ. ಮತ್ತು ಒಂದಿಷ್ಟು ನ್ಯೂ ಜಾಬ್ ಬಗ್ಗೆ ಯೋಚನೆ ಮಾಡ್ಬೋದು, ನೀವು ಪ್ರಮೋಷನ್ ಬಗ್ಗೆ ಯೋಚನೆ ಮಾಡ್ಬೋದು, ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಮನಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಹೊಸ್ದಾಗಿ ಏನೋ ಟ್ರೈ ಮಾಡ್ತೀರಾ, ಒಂದು ಅಂದರೆ ಹೊಸ ಒಂದು ನ್ಯೂ ಜಾಬ್ ಕಡೆ ಗಮನ ಕೊಡುವಂಥದ್ದು, ಓನಾಗಿ ಏನೋ ಮಾಡಬೇಕು ಅಂದ್ಕೊಳ್ಳುವಂಥದ್ದು, ಏನೋ ಒಂದು ಆಪರ್ಚುನಿಟಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು ನೀವು. ಒಂದು ಒಳ್ಳೆ ರೀತಿಯಾಗಿರ್ಬೋದು, ಒಂದು ಜಾಬ್ ವಿಚಾರವಾಗಿ ಬೇರೆ ಬೇರೆ ಜಾಬ್ಗಳ ಬಗ್ಗೆ ಯೋಚನೆ ಮಾಡ್ತೀರಾ. ಒಂದು ಪ್ರಮೋಷನ್ ಕೂಡ ನಿಮಗೆ ಸಿಗುತ್ತೆ. ಫ್ರೆಂಡ್ಸ್ ಜೊತೆ ಕೂಡ ಪಾರ್ಟಿ ಮಾಡ್ತೀರಾ ನೀವು ಅಂತ ಬಂದಿರುವಂಥದ್ದು. ಒಂದು wish come true, abundance, good health ನಿಮ್ಮ ಜೀವನಕ್ಕೆ ಈ ವರ್ಷದಲ್ಲಿ ಇರುತ್ತೆ. ನಿಮ್ಮ ಪರ್ಸನ್ ಆಗಿರ್ಬೋದು, ನಿಮ್ಮ ವ್ಯಕ್ತಿ ಆಗಿರ್ಬೋದು, ಥರ್ಡ್ ಪಾರ್ಟಿ ಆಗಿರ್ಬೋದು, ಯಾರೇ ಇದ್ರೂ ಕೂಡ, ಹಸ್ಬೆಂಡ್ ಆ್ಯಂಡ್ ವೈಫ್ ಇದ್ರೂ ಕೂಡ ತುಂಬ ಖುಷಿಯಾಗಿ ಇರ್ತೀರಾ. ನೀವು ಅಂದ್ಕೊಂಡಿರೋ ಥರನೇ ಎಲ್ಲವೂ ಕೂಡ ನೆರವೇರುತ್ತೆ. ಈ ವರ್ಷದಲ್ಲಿ ಫ್ಯಾಮಿಲಿ ಮತ್ತು ನೀವು ಇಷ್ಟಪಡುವಂಥ ವ್ಯಕ್ತಿಗಳ ಜೊತೆ ತುಂಬ ಖುಷಿಯಾಗಿ ಇರ್ತೀರಾ ಈ ವರ್ಷ. ಹೆಲ್ತ್ ಬಗ್ಗೆ ಯೋಚನೆ ಮಾಡ್ತವ್ರಿಗೂ ಕೂಡ ಹೆಲ್ತ್ ಇರುತ್ತೆ. ಮತ್ತು ಫ್ರೆಂಡ್ಶಿಪ್ ಜೊತೆ ಸೆಲೆಬ್ರೇಟ್ ಮಾಡುವಂಥದ್ದು, ಥರ್ಡ್ ಪಾರ್ಟಿ ಜೊತೆ ಸೆಲೆಬ್ರೇಟ್ ಮಾಡುವಂಥದ್ದು, ಫ್ರೆಂಡ್ಸ್ ಜೊತೆ ನೀವೆಲ್ಲ ಖುಷಿಯಾಗಿ ಇರ್ತೀರಾ. ಈ ವರ್ಷದಲ್ಲೂ ಕೂಡ ತುಂಬ ಖುಷಿ ಖುಷಿಯಾಗಿ ಇರ್ತೀರಾ. ಫ್ರೆಂಡ್ಸ್ಗೋಸ್ಕರ ಟೈಮ್ ಕೊಡ್ತೀರಾ ನೀವು ಅಂತಲೂ ಇಲ್ಲಿ ಬಂದಿರುವಂಥದ್ದು. ತುಂಬ ಹಾರ್ಡ್ ವರ್ಕ್ ಇದೆ ಈ ವರ್ಷದಲ್ಲಿ, ತುಂಬ ಹಾರ್ಡ್ ವರ್ಕ್ ಇದೆ. ಒಂದು ಸ್ವಲ್ಪ ಕಷ್ಟಪಡಬೇಕಾಗಿದೆ. ಒಂದಿಷ್ಟು ವಿಷಯಗಳಿಗೆ, ಒಂದಿಷ್ಟು ದುಡ್ಡಿನ ವಿಚಾರದಲ್ಲಿ ತುಂಬ ಸಮಸ್ಯೆಗಳಾಗುವಂಥದ್ದು ಇದೆ. ನೀವು ಎಕ್ಸ್ಪೆಕ್ಟ್ ಮಾಡುವಂಥ ಅಮೌಂಟ್ ನಿಮಗೆ ಸಿಗದೇನೂ ಕೂಡ ಇರ್ಬೋದು. ಬಟ್ ಅದಕ್ಕೆ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ. ಮತ್ತು ಇಲ್ಲ ಹೊಸ ಏನು ಚೂಸ್ ಮಾಡ್ಕೊಂಡಿದ್ದೀರಾ ಅದು ಕರೆಕ್ಟಾಗಿ ಇದೆಯಾ ಅಂತ ಚೂಸ್ ಮಾಡ್ಕೊಳ್ಳಿ. ಏನೋ ಒಂದು ಹೊಸ್ದಾಗಿ ನಿಮಗೆ ಏನೋ ಒಂದು ಆಪರ್ಚುನಿಟಿಗಳು ಬರ್ಬೋದು, ಪ್ರೀತಿ ವಿಚಾರದಲ್ಲಿ ಬರ್ಬೋದು. ದಯವಿಟ್ಟು ಅದನ್ನು ಸರಿಯಾಗಿ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ ಸರಿಯಾದ ರೀತಿಯಲ್ಲಿ, ಇಲ್ಲಾಂದರೆ ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆಗುತ್ತೆ. ಒಂದು ಪ್ರೀತಿ ವಿಚಾರದಲ್ಲಿ ಬ್ಯಾಲೆನ್ಸಿಂಗ್ ಆಗಿ ಇರುತ್ತೆ ಈ ವರ್ಷವೂ ಕೂಡ. ಪ್ರೀತಿಯಲ್ಲಿ ಬ್ಯಾಲೆನ್ಸ್ ಮಾಡುವಂಥದ್ದು ಮತ್ತು ಒಂದು ಸ್ವಲ್ಪ ಟೆಸ್ಟ್ ಮಾಡುವಂಥದ್ದು, ಟೆಸ್ಟಿಂಗ್ ಇರುತ್ತೆ, ಒಂದು ಟೈಮ್ ಇರುತ್ತೆ. ಆ ಟೈಮಲ್ಲಿ ಏನೋ ಒಂದು ಮಾಡ್ತಾ ಇರ್ತೀರ ನೀವು ಯಾವಾಗ್ಲೂ ಕೂಡ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಫೈನಾನ್ಷಿಯಲಿ ಕೂಡ ಮನೆ, ಕೆಲವರು ಇಲ್ಲಿ ಮನೆ ತೊಗೊಳೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಫೈನಾನ್ಷಿಯಲಿ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು. ನಿಮ್ಮ ಪರ್ಸನಿಂದ ದುಡ್ಡು ಬರುವಂಥ ಸಾಧ್ಯತೆಗಳು ಇದೆಯಾ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಕೆಲವರು ಸೀಕ್ರೆಟಾಗಿ ಕೂಡ ಇಡುವಂಥ ಸಾಧ್ಯತೆಗಳು ಕೂಡ ಇದೆ. ಮನೆ ತಗೊಳ್ಳುವಂಥದ್ದು ಒಂದು ಅಧಿಕಾರಕ್ಕೋಸ್ಕರ ಒದ್ದಾಡ್ತಾ ಇರುವಂಥದ್ದು ಇದೆ ಇಲ್ಲಿ. ನಿಮ್ಮ ಪರ್ಸನ್ ಆಗಿರ್ಬೋದು, ನಿಮ್ಮ ವ್ಯಕ್ತಿ, ನಿಮ್ಮ ಹಸ್ಬೆಂಡ್ ಯಾರೇ ಇದ್ರೂ ಕೂಡ ಮನೆಯನ್ನು ತಗೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ದುಡ್ಡು ಎಕ್ಸ್ಪೆಕ್ಟೇಷನ್ ಇದ್ದರೆ ದುಡ್ಡು ಎಕ್ಸ್ಪೆಕ್ಟೇಷನ್ ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. The world ಅಂದರೆ ನೀವು ತುಂಬ ಕಾಂಪ್ಲಿಕೇಶನ್ನಲ್ಲಿ ಇರ್ಬೋದು. ಬಟ್ ತುಂಬ ಟ್ರಿಪ್ಗಳನ್ನು ಹಾಕ್ತೀರಾ, ಟ್ರಾವೆಲಿಂಗ್ ಇದೆ, the world ಇದೆ, the world card ಬಂದಿರೋದ್ರಿಂದ ಟ್ರಾವೆಲಿಂಗ್ ತುಂಬಾ ಟ್ರಾವೆಲಿಂಗ್ ಇರುತ್ತೆ. ಔಟ್ಸೈಡ್ ಹೋಗುವಂಥದ್ದು, ದೇಶೀಯ ಪ್ರಯಾಣ ಕೂಡ ಇರುವಂಥದ್ದು. ಯಾರನ್ನೋ ಎಂಡ್ ಮಾಡ್ಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡ್ತೀರಾ ನೀವು ಅಂತ ಬಂದಿರುವಂಥದ್ದು. ಡೆತ್ ಕಾರ್ಡ್ ಬಂದಿರೋದ್ರಿಂದ ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ ನಿಮ್ಮ ಲೈಫಿನಲ್ಲಿ. ಒಂದು ಸೈಕಲ್ ರೀತಿಯಲ್ಲಿ ಆ ಒಂದು ಟ್ರಾನ್ಸಾಕ್ಷನ್ ನಿಮ್ಮ ಜೀವನಕ್ಕೆ ಆಗುತ್ತೆ. ಮತ್ತು ಒಂದು ಸ್ವಲ್ಪ ಹೆಲ್ತ್ ಕಡೆ ಗಮನನ ಕೊಡಿ, ಹೆಲ್ತ್ ಕಡೆ ಗಮನ ಕೊಡಿ. ಒಂದು ಸ್ವಲ್ಪ ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಈ ವರ್ಷದಲ್ಲಿ ನಿಮಗೆ ಇರ್ಬೋದು. ಮತ್ತು ಯಾರಿಗೋಸ್ಕರನೂ ವೆಯ್ಟ್ ಮಾಡ್ತಾ ಇದ್ದಾರೆ, ನಿಮ್ಮ ಪರ್ಸನ್ ಹಸ್ಬೆಂಡ್ ಆ್ಯಂಡ್ ವೈಫ್ ಮಧ್ಯೆ ವೆಯ್ಟ್ ಮಾಡ್ತಾ ಇರ್ಬೋದು. ಮತ್ತು ತುಂಬ ಸಕ್ಸಸ್ ಕಾಣ್ತೀರಾ, ನಿಮ್ಮ ಹಸ್ಬೆಂಡ್ ತುಂಬ ಸಕ್ಸಸ್ ಇರುತ್ತಾ ನಮ್ಮ ಹಸ್ಬೆಂಡಿಗೆ ಅಂತ ಯಾರೆಲ್ಲ ಯೋಚನೆ ಮಾಡ್ತಾಯಿದ್ರು ತುಂಬ ಸಕ್ಸಸ್ ಕೂಡ ಇರುತ್ತೆ, ನಿಮಗೂ ಕೂಡ ಸಕ್ಸಸ್ ಇದೆ. ನೀವೇ ಬೇಕು ಅಂತ ಅವ್ರು ರಿಟರ್ನ್ ಆಗ್ತಾರೆ ಅಂತಲೂ ಕೂಡ ಇಲ್ಲಿ ಇರುವಂಥದ್ದು. ಒಂದು ಸೀಕ್ರೆಟಾಗಿ ಏನೋ ಒಂದು ಸೀಕ್ರೆಟಾಗಿ ಮೇಂಟೈನ್ ಮಾಡ್ತಾ ಇದ್ದೀರಾ, ಸೀಕ್ರೆಟ್ ಮಾಡ್ತಾ ಇರುವಂಥದ್ದು ಇದೆ. ಸೀಕ್ರೆಟಾಗಿ ಈ ವರ್ಷನೂ ಕೂಡ ಇರುತ್ತೆ, ಸೀಕ್ರೆಟಾಗಿ ಇರ್ತೀರ ಈ ವರ್ಷನೂ ಕೂಡ. ಒಂದು ಚಾಲೆಂಜಸ್ನ ಎದುರಿಸ್ತಾ ಇರ್ಬೋದು. ಒಂದು ಫ್ಯಾಮಿಲಿಯಿಂದ ನಿಮಗೆ ಪ್ರಾಬ್ಲಮ್ ಆಗುವಂಥದ್ದು, ಫ್ಯಾಮಿಲಿ ಜೊತೆ ಜಗಳ ಆಡುವಂಥದ್ದು, ಮತ್ತು ಫ್ಯಾಮಿಲಿ ಕಡೆಯಿಂದ ಏನೋ ಸಮಸ್ಯೆಗಳಾಗುವಂಥದ್ದು ಇದೆ, ಮನಸ್ತಾಪಗಳು ಬರುವಂಥದ್ದು, ಜಗಳಗಳಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಅದ್ರ ಕಡೆ ಹೆಚ್ಚಿನ ಒಂದು ಸ್ವಲ್ಪ ಗಮನನ ಕೊಡಿ. ಯಾರ್ದು ದುಡ್ಡುಗೋಸ್ಕರ ವೆಯ್ಟ್ ಮಾಡ್ತಾ ಇರ್ಬೋದು, ದುಡ್ಡು ಕೊಡೋರಿಗೆಲ್ಲ ದುಡ್ಡು ಕೊಡ್ತೀರಾ, ಮತ್ತು ದುಡ್ಡನ್ನು ನೀವು ಕೇಳುವಂಥ ಪರಿಸ್ಥಿತಿಲಿ ಕೆಲವರು ಇರ್ಬೋದು. ಮತ್ತು ಪ್ರಮೋಷನ್ ಕೂಡ ಸಿಗುತ್ತೆ ನಿಮಗೆ. ಯಾರು ದುಡ್ಡು ಕೇಳಿರೋರಿಗೆ ಹೆಲ್ಪ್ ಮಾಡ್ತೀರಾ, ಕೆಲವ್ರಿಗೆ ಹೆಲ್ಪ್ ಮಾಡ್ತೀರಾ, ಮತ್ತು ಯಾರಿಗಿಲ್ಲ ಅವ್ರಿಗೆ ಹೆಲ್ಪ್ ಮಾಡೋದಕ್ಕೆ ಸಹಾಯನ ಮಾಡ್ತೀರಾ. ನಿಮ್ಮಿಂದ ಕೆಲವು ವ್ಯಕ್ತಿಗಳಿಗೆ ಹೆಲ್ಪ್ ಆಗೋದ್ರಲ್ಲಿ ಇದೆ. ಸ್ಕಿಲ್ ಪಾರ್ಟಿ ಅಂದರೆ ಟೀಮ್ ವರ್ಕಲ್ಲಿ ಈ ವರ್ಷ ಕೆಲಸ ಮಾಡೋದಕ್ಕೆ ಟ್ರೈ ಮಾಡ್ತೀರಾ. ಮೂರು ಜನ ಸೇರಿ ಪಾರ್ಟ್ನರಲ್ಲಿ ಕೆಲಸ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇರ್ಬೋದು ಅಂತಲೂ ಇಲ್ಲಿ ಬಂದಿರುವಂಥದ್ದು. ಫೈನಾನ್ಷಿಯಲಿನೂ ಕೂಡ ಯೋಚನೆ ಮಾಡ್ತಾ ಇದ್ದೀರಾ ಕೆಲವರು. ಇಲ್ಲಿ ಅಪಾಯಿಂಟ್ಮೆಂಟ್ ಬಂದಿದೆ, ಟ್ರಾವೆಲಿಂಗ್ ಇದೆ, ಎಲ್ಲೋ ಟ್ರಾವೆಲ್ ಕೂಡ ಮಾಡ್ತೀರಾ. ಮೂವಿಂಗ್ ಆನ್ ಅಂತ ಬಂದಿರುವಂಥದ್ದು. ಮೂವ್ ಆನ್ ಮಾಡಿ, ಏನು ಮಾಡಬೇಕಾಗಿರೋದನ್ನು ಅದನ್ನು ಮೂವ್ ಆನ್ ಮಾಡಿ ಮುಂದುವರಿರಿ. ಅಲ್ಲೇ ಸ್ಟಕ್ಕಾಗಿ ನಿಂತ್ಕೊಳ್ಳೋದಕ್ಕೆ ಹೋಗಬೇಡಿ. ಇನ್ನು ಮುಂದೆ ಬೆಳೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಅಲ್ಲೇ ಸ್ಟ್ರಕ್ಕಾಗಿ ಇರಬೇಡಿ. ಏನಾಗಬೇಕು ಅದು ಅಲ್ಲ ಹಾಗೆ ಆಗುತ್ತೆ. ಹಂಗಾಗಿ ಅದರಿಂದ ಹೊರಗಡೆ ಬನ್ನಿ. ಅದರಿಂದ ಹೊರಗಡೆ ಬಂದಿದ್ದಲ್ಲಿ ತುಂಬ ಎತ್ತರವಾಗಿ ಬೆಳೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಅದರಿಂದ ನೀವು ಒಂದು ಸ್ವಲ್ಪ ಪಾಸಿಟಿವ್ ಆಗಿ ಯೋಚನೆನ ಮಾಡಿ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಸಾರಿ, ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ ಸಿಗ್ತಾ ಇದೆ ಅಂತ ನೋಡೋಣ. ಏನು ಗೈಡೆನ್ಸ್ನ ಕೊಡ್ತಾರೆ ನಿಮಗೆ ಏಂಜಲ್ 2025 ನಿಮ್ಮ ಜೀವನಕ್ಕೆ, ಮೀನ ರಾಶಿಯವರ ಜೀವನಕ್ಕೆ ಏನು ಗೈಡೆನ್ಸ್ನ ಕೊಡ್ತಾ ಇದ್ದೀರಾ, ಏನು ಬರ್ತಾ ಇದೆ?
ನಿಮ್ಮ ಇಂಟ್ಯೂಷನ್ ಏನಿದೆ ಅದ್ರ ಕಡೆ ಗಮನನ ಕೊಡಿ. ಲಿಸನ್ ಟು your intuition ಅಂತ ಇದೆ, ಅದ್ರ ಕಡೆ ಗಮನನ ಕೊಡಿ. ಏನು ಇಂಟ್ಯೂಷನ್ ವರ್ಕ್ ಆಗ್ತಿದೆಯಾ ಇಲ್ವಾ ಅಂತ. ಅದು the situation will improve ಆಗೋದ್ರಲ್ಲಿ ಇದೆ. ಈ ಸಿಚುವೇಶನ್ ಏನಿದೆ ಅದು ಇಂಪ್ರೂವ್ ಆಗೋದ್ರಲ್ಲಿ ಇದೆ. ಮೆಡಿಟೇಷನ್ ಮಾಡಿ, ಮೆಡಿಟೇಷನ್ ಮಾಡಿದ ನಂತರ ನಿಮಗೆ ಒಂದಿಷ್ಟು ಆನ್ಸರ್ಗಳು ಸಿಗುತ್ತೆ. ಹೆಲ್ತ್ ಕಡೆ ಗಮನನ ಕೊಡಿ, ಇಂಪ್ರೂವ್ ಹೆಲ್ತ್ ಅಂತ ಬಂದಿರುವಂಥದ್ದು. Don't stop, stop ಮಾಡೋದಕ್ಕೆ ಹೋಗಬೇಡಿ. ಹೆಲ್ತ್ ಕಡೆ ಗಮನನ ಕೊಡಿ. ಏನೇ ಮಾಡಬೇಕು ಅಂದ್ಕೊಂಡ್ರು ಸ್ಟಾಪ್ ಮಾಡಬೇಡಿ. ನಂಬಿಕೆನೇ ಇಟ್ಕೊಳ್ಳಿ, ಒಂದು ಸ್ವಲ್ಪ ವೆಯ್ಟ್ ಮಾಡಿ, ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಫಸ್ಟು ನಂಬಿಕೆನ ಇಟ್ಕೊಳ್ಬೇಕಾಗಿದೆ. ಸದ್ಯಕ್ಕೆ ನಂಬಿಕೆನ ಇಟ್ಕೊಳ್ಳಿ. ಇದು ಟೈಮಿಂಗ್ ಕಾರ್ಡ್ ಆಗಿರುತ್ತೆ. 5 ಕಾರ್ಡ್ಸ್ನ ಇಡ್ತಾ ಇರುವಂಥದ್ದು. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ತೊಗೊಳ್ಳಿ. 5 ಕಾರ್ಡ್ಸ್ನ ಇಡ್ತೀನಿ. 5 ಕ್ವೆಶನ್ಸ್ಗಳನ್ನು ನೀವು ಅಲ್ಲಿ ಇಡ್ಬೋದು. ಇಲ್ಲ ಬೇಡ ನನಗೆ ಒಂದೇ ಕ್ವೆಶನ್ ಸಾಕು ಅಂತ ಅಂದರೆ, ನಿಮಗೆ ಒಂದೇ ಕಾರ್ಡ್ ರೆಸೊನೇಟ್ ಆಗ್ತಾ ಇದೆ ಅಂದರೆ ಅದನ್ನು ಕೂಡ ತೊಗೊಳ್ಬೋದು. Number 1, number 2, number 3, number 4. Number 4ಗೆ 2 ಬಂದಿದೆ. ನಂಬರ್ 5. ಇದರಲ್ಲಿ ನಿಮಗೆ ಯಾವುದು ರೆಸೊನೇಟ್ ಆಗ್ತಾ ಇದೆ, 1 to 5ವರೆಗೂ ಇಟ್ಟಿದ್ದೀನಿ. ನಿಮ್ಗೆ ಇದರಲ್ಲಿ ರೆಸೊನೇಟ್ ಆಗ್ತಾ ಇದೆ ತಗೊಳ್ಳಿ. ಇಲ್ಲ 5 ಕಾರ್ಡ್ಸ್ಗೂ ಕೂಡ 5 ಕ್ವಶನ್ಸ್ನ ಇಡ್ಬೋದು. ನಂಬರ್ 1 ಪ್ರೇಯರ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Number 1 up to next September ಒಳಗಡೆ ಆಗುವಂಥದ್ದು. ನಂಬರ್ 2 ವಿತಿನ್ 3 ಮಂತ್ಸ್ ಒಳಗಡೆ ಆಗುವಂಥದ್ದು. ನಂಬರ್ 3 ಅಪ್ ಟು 9 ವೀಕ್ಸ್ ಒಳಗಡೆ ಆಗುವಂಥದ್ದು. Push and hard lines in work. ಏನು ಲೈನ್ಸ್ ಇದೆ ಅಂದರೆ ಹಾರ್ಡ್ ಲೈನ್ಸ್ ಏನಿದೆ ಅದನ್ನು ಪುಷ್ ಮಾಡಿ, ಅದನ್ನು ಇಟ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಅದನ್ನು ಅಲ್ಲೇ ಬಿಟ್ಬಿಡಿ, ಅದನ್ನು ಮುಂದುವರಿಸ್ಬೇಡಿ ಅಂತ ಬಂದಿರುವಂಥದ್ದು. ಮತ್ತು hard lines in your work, take blessing of the sweeper and grandfather. ನಿಮ್ಮ ಗ್ರ್ಯಾಂಡ್ ಫಾದರ್ನ ಇಲ್ಲ ಸ್ವೈಪರ್ನ ಕೇಳ್ಕೊಳ್ಳಿ, ಪ್ರೇಯರ್ ಮಾಡಿಕೊಡಿ. ಅವಳ ಬ್ಲೆಸ್ಸಿಂಗ್ಸ್ನ ತಗೊಳ್ಳೋದ್ರಿಂದನೂ ಕೂಡ ನಿಮ್ಮ ಸಮಸ್ಯೆಗಳಿಗೆ ಆನ್ಸರ್ ಸಿಗ್ಬೋದು. ಬಟ್ ಏನು ಹಾರ್ಡ್ ಲೈನ್ಸ್ ಇದೆ ಅದಕ್ಕೆ ಆ್ಯಕ್ಷನನ್ನು ತಗೋಬೇಕು ಅಂದರೆ ಫಸ್ಟು ಬ್ಲೆಸ್ಸಿಂಗ್ಸ್ ಬೇಕಾಗಿದೆ, ಬ್ಲೆಸ್ಸಿಂಗ್ಸ್ನ ತಗೊಳ್ಳಿ.
ನಂಬರ್ 5 ಬಂದು ಇನ್ 26 ಡೇಸ್ ಒಳಗಡೆ ಆಗುವಂಥದ್ದು ಇದೆ. ಯಾರೆಲ್ಲ ಈ ರೀಡಿಂಗ್ ಇಷ್ಟ ಆಯಿತು, ಯಾರಿಗೆಲ್ಲ ಈ ರೀಡಿಂಗ್ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು 2025ರಲ್ಲಿ The Magician 111 Tarot ಮುಖಾಂತರ ನಿಮಗೆ ಎಲ್ಲ ರೀತಿಯ ಒಂದು ಮೀನರಾಶಿಯವರಿಗೆ ಒಂದು ಒಳ್ಳೆಯ ಆಶೀರ್ವಾದ, ಆರೋಗ್ಯ, ಆಯಸ್ಸು, ಅದೃಷ್ಟ, ನೆಮ್ಮದಿ, ಎಲ್ಲ ಒಂದು ಒಳ್ಳೆ ರೀತಿಯ ಬದಲಾವಣೆಗಳು ಆಗಲಿ, ಎಲ್ಲ ಸಕ್ಸಸ್ ಕೂಡ ನಿಮ್ಮ ಜೀವನಕ್ಕೆ ಬರಲಿ ಅಂತ ಕೇಳ್ಕೊಳ್ತಾ, ಎಲ್ರಿಗೂ ಕೂಡ 2025 wish you happy new year. ಎಲ್ರಿಗೂ ಕೂಡ ಧನ್ಯವಾದಗಳು. Thank you so much. Please subscribe ಮಾಡೋದನ್ನು ಮರಿಬೇಡಿ ದಯವಿಟ್ಟು.